Back to my channel Snehajivi official. Yes, SSC CHSL ಒಳಗಡೆ 3131 ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಸೊ ಅಪ್ಲಿಕೇಶನ್ ಕರೆದ ಭಾಳ ದಿನ ಆಯ್ತು. ಅಂದ್ರೆ ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಇಲ್ಲಿ ನೋಡ್ಕೋಬೋದು ನೀವು. ಯಾವಾಗಪ್ಪ ಅಂತಂದ್ರೆ 23-6-2025 ಹಿಡ್ಕೊಂಡು 18-7-2025, ಅಂದರೆ ಇನ್ನೂ ಸಮಯ ಐತಿ. ಸೊ ಯಾರು ಹಾಕ್ಬೇಕು ಅನ್ಕೊಂಡಿರಿ, ಹಾಕ್ಬೋದ. ಅದರದ್ದು ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿ, ಸೊ ಎಕ್ಸಾಮ್ ಪ್ಯಾಟರ್ನ್ ಏನಿರ್ತೈತಿ, ಪರೀಕ್ಷೆ ಯಾವ ಭಾಷೆ ಒಳಗೆ ನಡೀತೈತಿ, CHSL ಅಂದ್ರೆ ಏನು, ಅಲ್ಲಿ ಕೆಲಸ ಏನಿರ್ತೈತಿ, ಸೊ ಪೇಮೆಂಟ್ ಏನಿರ್ತೈತಿ, ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪ್ರತಿಯೊಂದು ಮಾಹಿತಿನೂ ನಿಮಗೆ ಡೌಟ್ ಇರ್ತಕ್ಕಂಥದ್ದು ಮಧ್ಯದೊಳಗೆ ಹೇಳಿರ್ತೀನಿ. ಅಷ್ಟಾಗಿ ನೀವು ನನಗೆ ಸಪ್ರೇಟಾಗಿ ಮೆಸೇಜ್ ಹಾಕ್ತೀರಿ, ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಓಕೆ, ಸೊ ನೋಡ್ಕೊಳ್ರಿ. ಫಸ್ಟಿಗೆ ನಾನು ಹೇಳೋದಪ್ಪ ಅಂದ್ರೆ CHSL ಅಂದರೆ ಏನು? CHSL ಅಂದರೆ ಏನು? Combined Higher Secondary Level Examination ಅಂದ್ರೆ 12ನೇ ಮ್ಯಾಗ ಇರ್ತಕ್ಕಂಥ ಎಕ್ಸಾಮ್ ಅಂತ ಇಲ್ಲಿ ಕೊಟ್ಟರು ನೋಡ್ರಿ. 10+2 ಅಂದ್ರೆ ಏನಂತೆ? 12ನೇ ಪಾಸ್ ಆಗಿರಬೇಕು, ಅಂಥವ್ರು ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಆಗಿ ಎಷ್ಟು ಹುದ್ದೆಗಳದಾವಪ್ಪ ಅಂತಂದ್ರೆ, ಸೊ ಇಲ್ಲಿ ತೋರಿಸ್ತೀನಿ ನೋಡ್ರಿ, 3131 ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಓಕೆ, ಸೊ 3131 ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಅಪ್ಲಿಕೇಶನ್ 23-6-2025 ಹಿಡ್ಕೊಂಡು 18-7-2025 ಲಾಸ್ಟ್ ದಿನಾಂಕ ಐತಿ. ಎಕ್ಸಾಮ್ ಯಾವಾಗ ನಡೀತೈತಿ ಮತ್ತು ಯಾವ ಥರನಾಗಿ ಎಷ್ಟು ಟೈಪ್ನ್ಯಾಗ ಎಕ್ಸಾಮ್ಗಳು ನಡೀತಾವ ಅಂತ ನೋಡ್ಕೊಡ್ರಿ ಈಗ. ಟೈರ್ ಒಂದೊಳಗೆ ಸೊ ಫಸ್ಟಿಗೆ ಒಂದು ಎಕ್ಸಾಮ್ ನಡೀತಿ, basic examination, so computer base examination. ಎರಡು ಇವು ಏನೈತಿಲ್ಲ, ಎರಡೂ ಕೂಡ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ನಡೀತಾವೆ. ಸೊ ಎರಡು ಎಕ್ಸಾಮ್ ನಡೆಸ್ತಾರೆ. ಫಸ್ಟ್ನೇ ಎಕ್ಸಾಮ್ ಏನೈತಿ, ಸೆಪ್ಟೆಂಬರ್ ನಡೀತೈತಿ ಅಂತ ಕೊಟ್ರೆ. ಎರಡನೇ ಎಕ್ಸಾಮ್ ಏನೈತಿ, ಸೊ ಫೆಬ್ರವರಿ ಟು ಮಾರ್ಚ್ 2025 ಅಂತ ಕೊಟ್ರೆ. ಅದು ಆ್ಯಕ್ಚುಲಿ 2026 ಆಗ್ಬೇಕು ಅದು ಮೇ ಬಿ. ಓಕೆ, ಸೊ ಈ ಥರ ಇರ್ತೈತಿ. ಇನ್ನು ವಯೋಮಿತಿ ಅಪ್ಲಿಕೇಶನ್ನ ಸೊ ಯಾರು ಹಾಕ್ಬೋದಂತ, 10ನೇತೆ ಪಾಸ್ ಆಗಿರ್ತಕ್ಕ ಮತ್ತು 10ನೇತೆ ಪ್ಲಸ್ 12, ಅಂದ್ರೆ 10+2 ಅಂದರೆ ಏನಂತಿಲ್ಲ, 12ನೇತೆ ಪಾಸ್ ಆಗಿರ್ಬೇಕು. ಕಂಪಲ್ಸರಿ 12ನೇತೆ ಪಾಸ್ ಆಗಿರಬೇಕು. ಅಂಥವ್ರು ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಅದ್ರೊಳಗೆ ಸೈನ್ಸ್ ಮತ್ತು ನಾರ್ಮಲಾಗಿ ಪಾಸ್ ಆಗಿರ್ತಕ್ಕಂಥವ್ರು, ಸೈನ್ಸ್ ಪಾಸ್ ಆಗಿರ್ತಕ್ಕಂಥವ್ರು 12ನೇತೆ ಬರೀ ಜಸ್ಟ್ ಆರ್ಟ್ಸ್ ಪಾಸ್ ಆಗಿರ್ತಕ್ಕಂಥ ಅವ್ರಿಗೆ ಸಪ್ರೇಟ್ ಸಪ್ರೇಟ್ ಹುದ್ದೆಗಳದಾವ. ಓಕೆ, ಏಜ್ ನೋಡ್ಕೊಳ್ರಿ. ಅಪ್ಲಿಕೇಶನ್ ಯಾರನ್ನ ಹಾಕಿಲ್ಲ, ಹಾಕ್ತಾನೆ ಅನ್ನೋರು ಅಂತಿಲ್ಲ. ಸೊ ಅಂಥವ್ರಿಗೆ ಹೇಳ್ತೀನಿ, 18ರಿಂದ 27 ವಯೋಮಿತಿ ಐತಿ. SC STದವ್ರಿಗೆ 5 ವರ್ಷ ಮತ್ತು OBCದವ್ರಿಗೆ 3 ವರ್ಷ. ಸೊ ಹಂಗಂದ್ರೆ ಇಲ್ಲಿ ನೋಡ್ಕೋಬೋದು ನೀವು, SC STದವ್ರಿಗೆ 18ರಿಂದ 32, OBCದವ್ರಿಗೆ 18ರಿಂದ 30. ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. 2-1-1999 ಹಿಡ್ಕೊಂಡು 1-8-2008. ಸೊ ಈ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು. ಅಂಥವ್ರು ಅಪ್ಲಿಕೇಶನನ್ನು ಹಾಕ್ಬೋದು. 12ನೇತೆ ಸೈನ್ಸ್ ಆದವರು ಹಾಕ್ಬೋದು, 12ನೇತೆ ಆರ್ಟ್ಸ ಕಾಮರ್ಸ್ ಆದವ್ರು ಸಪ್ರೇಟ್ ಸಪ್ರೇಟಾಗಿ ಹುದ್ದೆಗಳಿರ್ತಾವೆ.
ಇನ್ನು ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ. ಡೈರೆಕ್ಟಾಗಿ ಇಲ್ಲಿ ಏನಪ್ಪ ಅಂದ್ರೆ ಎಕ್ಸಾಮ್ ಒಂದು ನಡೀತೈತಿ. ಎಕ್ಸಾಮ್ ಆದ್ಮ್ಯಾಗ ಏನೈತಿ, ಫಿಸಿಕಲ್ ಅದು ಇದು ಏನಿರಂಗಿಲ್ಲ. ಸೊ ಎಕ್ಸಾಮ್ ಸ್ಥಳಗಳು ನಮ್ಮ ಕರ್ನಾಟಕದಾಗ ಎಲ್ಲೆಲ್ಲಿ ಕೊಡ್ತಾರೆ ಅಂತ ಇಷ್ಟನ್ನ ನೋಡ್ಕೊಡ್ರಿ. ಸೊ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರ್ಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಸೊ ಇವೇನೈತಿಲ್ಲ ನಮ್ಮ ಕರ್ನಾಟಕದಾಗ ಇರ್ತಕ್ಕಂತಹ ಎಕ್ಸಾಮ್ ಸೆಂಟರ್ಗಳು. ಅಲ್ಲಿ ಯಾವುದೇ ತಾಲೂಕೊಳಗೂ ಕೊಡ್ಬೋದು, ಯಾವ ಜಿಲ್ಲೆ ಒಳಗೂ ಕೊಡ್ಬೋದು. ಸೊ ಈ ಥರ ಕರ್ನಾಟಕದಾಗ ನೀವು ಏನೈತಿಲ್ಲ ನಾಲ್ಕು ಪ್ಲೇಸ್ಗಳನ್ನ ಆಯ್ಕೆ ಮಾಡ್ಕೋಬೇಕು. ನಿಮಗೆ ಯಾವ ಸಮೀಪ ಆಗುತ್ತೆ ಆ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಂಡು ಎಕ್ಸಾಮನ್ನು ಬರ್ಕೋಬೋದು. ಸೊ ಇಲ್ಲಿ ಎಕ್ಸಾಮ್ ಏನೈತಿ, ಟೈರ್ 1, ಟೈರ್ 2 ಅಂತ ಎಷ್ಟು ನಡೀತೈತಿ. ಸೊ ಟೈರ್ ಒಂದೊಳಗೆ ಎಷ್ಟು ಪ್ರಶ್ನೆ ಇರ್ತಾವೆ ಅದನ್ನು ನೋಡ್ಕೊಳ್ರಿ ಈಗ. ಸೊ ಟೈರ್ ಒಂದೊಳಗಡೆ 100 ಪ್ರಶ್ನೆಗಳ 200 ಮಾರ್ಕ್ಸ್, ಅಂದರೆ 200 ಮಾರ್ಕ್ಸಿಂದ ಎಕ್ಸಾಮ್ ಇರುತ್ತೆ. ಸೊ ಈಗ ನೋಡ್ಕೋಬೋದು ನೀವು ಯಾವ ಥರ ಇರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಏನೈತಿಲ್ಲ, ಬೇಸಿಕ್ ನಾಲೆಜ್ ಬೇಕಾಗ್ತೈತಿ. 25 ಪ್ರಶ್ನೆಗಳ 50 ಮಾರ್ಕ್ಸ್ ಇರುತ್ತೆ. ಟೋಟಲ್ ಸಮಯ ಏನೈತಿಲ್ಲ ನಿಮ್ಗೆ 60 ನಿಮಿಷ ಸಮಯ ಇರ್ತೈತೆ. ಜನರಲ್ ಇಂಟೆಲಿಜೆನ್ಸ್ ಏನೈತಿಲ್ಲ, 25 ಕ್ವಶನ್ಗಳು 50 ಮಾರ್ಕ್ಸ್. ಬೇಸಿಕ್ ಅರ್ಥಮೆಟಿಕ್ ಅಂದರೆ ಮ್ಯಾಥ್ಸ್, ಸೊ 25 ಪ್ರಶ್ನೆಗಳು 25 ಮಾರ್ಕ್ಸ್. ಜನರಲ್ ಅವೇರ್ನೆಸ್ ಅಂದರೆ GK 25 ಪ್ರಶ್ನೆಗಳು 50 ಮಾರ್ಕ್ಸ್. ಸೊ ಇದು ಫಸ್ಟ್ ಟೈರ್. ಇದ್ರೊಳಗೆ ಯಾರು ಚೆನ್ನಾಗಿ ಮಾರ್ಕ್ಸ್ ತೊಗೋತೀರಿ ಅಂಥವ್ರಿಗೆ ಸೊ ಮುಂದಿನ ಎಕ್ಸಾಮ್ಗೆ ಆಯ್ಕೆ ಮಾಡ್ಕೋ, ಮುಂದಿನ ಸೆಲೆಕ್ಷನ್ ಪ್ರೊಸೆಸ್ಗೆ. ಸೊ ಪ್ರತಿಯೊಂದು ತಪ್ಪು ಉತ್ತರಗಳಿಗೆ ಲೆಸ್ ಮಾರ್ಕ್ಸ್ ಇರುತ್ತೆ. ಇಲ್ಲೈತೆ ನೋಡ್ಬೋದು ನೀವು, 0.50. ಸೊ ಅಂದ್ರೆ ಒಂದು ಕ್ವಶನ್ ತಪ್ಪಾಯ್ತಂದ್ರೆ ಅರ್ಧ ಮಾರ್ಕ್ಸ್ ಹೋಗುತ್ತೆ ನಿಮ್ಮದು. ಅಂತಿನ್ನೇನಿಲ್ಲ, ಸೆಕೆಂಡ್ ಟೈರ್ದೊಳಗೆ ಯಾವ ಥರ ಇರ್ತೈತಿ? ಅಲ್ಲೇನೈತಿಲ್ಲ, 60 ಪ್ರಶ್ನೆಗಳದ್ದು. ಇದ್ರೊಳಗನ ಮತ್ತೆ ಈ ಟೈಪ್ ಟೂ ಟೈಪಲ್ಲಿ ಎಕ್ಸಾಮ್ ನಡೆಸ್ತಾರೆ, ಕಂಪ್ಯೂಟರ್ ನಾಲೆಜನ್ನು ಚೆಕ್ ಮಾಡ್ತಾರೆ. ಸೊ ಈ ಥರ ಎಲ್ಲ ಇರ್ತೈತಿ ಇದು. ಯಾಕಂದ್ರೆ ಇದೊಂದು ಸ್ವಲ್ಪ ಹೆಂಗಂದ್ರೆ ಹುದ್ದೆ ಕಂಬೈನ್ಡ್ ಹೈಯರ್ ಸೆಕೆಂಡರಿ ಲೆವೆಲ್ ಅಂದ್ರೆ ಹೆಂಗೈತಿಲ್ಲ, ಈಗ MTSದು ಏನೈತಿಲ್ಲ, ಸೊ MTSಗಿಂತನೂ ಮೇಲಿಂದ ಇದೆ. ಸೊ MTSದವ್ರದ್ದು ಏನಿರ್ತೈತಿ ಕೆಲಸ, ಅವ್ರು ಏನೈತಿ ಫೈಲ್ಗಳನ್ನು ಕೊಡೋದು ತೊಗೊಳ್ಳೋದು, ಅವರು ಕೂಡ ಡಾಟಾ ಎಂಟ್ರಿ ಅದು ಇದೆಲ್ಲ ಮಾಡ್ತಿರ್ತಾರೆ. ಸೊ ಅದೇ ಥರ ಕೂಡ ಇದು ಆಫೀಸ್ಗಳ ಗೃಹ ಮಂತ್ರಾಲಯ ಒಳಗಡೆ ಇರ್ತಕ್ಕಂಥದ್ದು. ಕೆಲಸ ಭಾರಿ ಆಗಿರ್ತೈತಿ, ಆಫೀಸ್ ಒಳಗೆ ಇರ್ತೈತಿ. ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೋಬೋದು 12ನೇ ಮುಗಿದಿರ್ತಕ್ಕಂಥವ್ರು. ಸೊ ಇಲ್ಲಿ ಎಲ್ಲನೂ ಇದೆ. ಸಿಲೆಬಸ್ ಯಾವ ರೀತಿ ಐತಿ ಬೇಕಂದ್ರೆ ನನ್ನ Snehajivi official ಟೆಲಿಗ್ರಾಮ್ದಾಗ ಇದು ನೋಟಿಫಿಕೇಶನ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ರಿ. ಇನ್ನೊಂದು ಏನೈತಪ್ಪ ಅಂತಂದ್ರೆ ಇದ್ರದ್ದು ಪುಸ್ತಕ ಕನ್ನಡ ಒಳಗೆ ಸಿಗ್ತೈತಿ ಅಂತ ಕೇಳ್ತಿದ್ರಿ. ಸೊ ಇದು ಎಕ್ಸಾಮ ಕನ್ನಡ ಒಳಗೆ ನಡೀತೈತಿ, ಆದ್ರೆ ಪುಸ್ತಕ ಕೂಡ ಕನ್ನಡ ಒಳಗೆ ಯಾರೂ ಪ್ರಿಂಟ್ ಹಾಕಿಲ್ಲ ಇದನ್ನು. ಆಲ್ಮೋಸ್ಟ್ ಆಲ್ ಆಗಿ ಮಾರ್ಕೆಟ್ನಾಗ ಯಾವುದೂ ಪುಸ್ತಕ ಕನ್ನಡ ಒಳಗೆ ಇಲ್ಲ. ಆ ಕಾರಣಕ್ಕಾಗಿ ಏನೈತಿಲ್ಲ ನೀವು ಸೊ ಸಿಲೆಬಸ್ ಎಲ್ಲನೂ ಹೇಳಿದ್ದೀನಿ. ಆಲ್ಮೋಸ್ಟ್ MTS ಮತ್ತು ಇವು ಬೇರೆ ಬೇರೆ ಯಾವ ಹುದ್ದೆಗಳಿಗೆ ನೀವು ಹಾಕಿರ್ತಿರಲ್ಲ, ಅದಕ್ಕೆಲ್ಲನೂ ನೀವು ಅದನ್ನ ನೋಡ್ಕೊಂಡ್ಬಿಟ್ಟು ತಯಾರಿ ಮಾಡ್ಕೋಬೋದು. ಆ ಕಾರಣಕ್ಕಾಗಿ ಏನೈತಿಲ್ಲ, ಸೇಮ್ ಇರ್ತದೆ ಸಿಲೆಬಸ್. SSC GDದಾಯಿತು. So ಇದೆಲ್ಲನೂ ಏನೈತಿಲ್ಲ ಸೇಮ್ ಸಿಲೆಬಸ್ ಇರ್ತೈತಿ. ಅದಕ್ಕೆ ಇದ್ರ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಕೆಲಸನೂ ಆರಾಮ ಇರ್ತೈತಿ, ಪೇಮೆಂಟ್ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಪೇಮೆಂಟ್ ಇಲ್ಲಾಂದ್ರೆ 40,000 ರೂಪಾಯಿ ಪೇಮೆಂಟ್ ಆರಾಮಾಗಿ ಎಲ್ಲನೂ ಇದನ್ನು ಮಾಡಿ. ಸೊ DA ಅದು ಇದು HRA ಅಂತ ಎಲ್ಲನೂ ಭಾಳಷ್ಟು ಬರ್ತಿರ್ತೈತೆ. ಪೇಮೆಂಟ್ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಇಲ್ಲೆಲ್ಲ ನೋಡ್ಕೋಬೋದು ನೀವು, ಪೇ ಸ್ಕೇಲ್ ಎಲ್ಲನೂ ಕೊಟ್ಟಿದ್ದಾರೆ ಇಲ್ಲಿ.
ಸೊ 19,900 ರೂಪಾಯಿ LDC ಅಂತ ಹೇಳಿ ಬರುತ್ತಿಲ್ಲ ಅದ, ಲೋವರ್ ಡಿವಿಷನ್ ಕ್ಲರ್ಕ್ ಅಂತ ಹೇಳಿ, ಅಂದರೆ MTSಗಿಂತನೂ ಮೇಲಿನ ಹುದ್ದೆ. ಸೊ ಇದಕ್ಕೆ ಸೆಕೆಂಡ್ PUC ಮಾತ್ರ ಇರುತ್ತೆ. ಸೊ ಈ ಡಾಟಾ ಎಂಟ್ರಿ ಆದಿದೆ ಅಂತಲೇ ಸೈನ್ಸ್ ಆಗಿರಬೇಕು. ಈ ಥರ ಬೇರೆ ಬೇರೆ ಅದಾವೆ DEO ಇದ್ರೊಳಗನ. ಸೊ ಎಲ್ಲ ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ತಿಳ್ಕೊಂಡು ನೆಟ್ ಸೆಂಟರ್ನ ಹೋಗಿ ಅಪ್ಲಿಕೇಶನ್ ಹಾಕೊಳ್ರಿ. ಏನಾರ ತಿಳಿಕಂದ್ರೆ, ಬೇರೆ ಯಾವುದೇ ಜಾಬ್ ಮಾಹಿತಿ ಬೇಕಾಗಿತ್ತಂದ್ರೂ ನನಗೆ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.